ಚಿಕ್ಕಬಳ್ಳಾಪುರ ನಗರದ ವಾರ್ಡ್ ನಂಬರ್ 7 ಗಂಗನಮಿದ್ದೆಯ ಯುವಕರು ಸುಮಾರು ಒಂದು 15-20 ಜನ ಶಾಸಕ ಪ್ರದೀಪ್ ಈಶ್ವರ್ ಅವರ ನೇತೃತ್ವದಲ್ಲಿ ಒಂದು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ.
ಹ್ಞೂ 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 ಹ್ಞೂ
ತಾವು ಈ ಹಿಂದೆ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ರಿ, ಯಾಕೆ ಒಂದು ಈ ತೀರ್ಮಾನ ತಗೋಬೇಕು ಅನಿಸ್ತು?
ಹ್ಞೂ ಸರ್, ನಾನು ಯಾಕೆ ಈ ತೀರ್ಮಾನ ತಗೊಂಡೆ ಅಂದರೆ, ಫಸ್ಟ್ ಆಫ್ ಆಲ್ ಅಲ್ಲಿ ಮೈನಾರಿಟಿಗಾಗಲಿ, SC ST ಅವ್ರಿಗಾಗಲಿ, ಸೊ OBC ಅವ್ರಿಗಾಗಲಿ, ಅದರ್ ಬಿಲೋ ಕ್ಯಾಸ್ಟ್ ಯಾರಿಗಿರ್ತಾರೋ ಅಲ್ಲಿ BJPಯಲ್ಲಿ ಅಲ್ಲಿ ಮರ್ಯಾದೆ ಇರಲ್ಲ. ಮರ್ಯಾದೆ is nothing but ಅಲ್ಲಿ ಪ್ರಾಮುಖ್ಯತೆ ಕೊಡಲ್ಲ. ಸೊ ಏನೇನು ಅದರ್ ಕ್ಯಾಸ್ಟ್ ಅವರು, so big big I mean ಏನಂತ ಯಾರು ಸಮಾಜದಲ್ಲಿ ಒಳ್ಳೆ ದುಡ್ಡಿರೋರು ಗುರುತಿಸ್ಕೊಂಡಿರ್ತಾರೋ ಅವ್ರಿಗೆ ಮಾತ್ರ BJP sir. ಬಡವ್ರಿಗೆ ಇರೋದು ಒಂದೇ ಪಕ್ಷ ಅಂತ ನನಗೆ ಲೇಟಾಗಿ ತಿಳಿತು. ಸೊ ನಾನು ಅದಕ್ಕೆ ನಮ್ಮ ಪ್ರೀತಿಯ ಶಾಸಕರು ಪ್ರದೀಪ್ ಅಣ್ಣ ಅವ್ರ ನೇತೃತ್ವದಲ್ಲಿ ನಮ್ಮ ಸುಮಾರು ನಮ್ಮ ಯುವಕರು ಬಿಟ್ಟು ನಮ್ಮ ಎಲ್ಲ ಫ್ಯಾಮಿಲಿಯವರು ಆಗಿರುವಂಥ 300 ಜನಕ್ಕೂ ಹೆಚ್ಚು ಸೇರಿದ್ದೀವಿ ಸರ್ ಆ ಪಕ್ಷದಲ್ಲಿ. ಸರ್, ಸುಮಾರು 8.5 ವರ್ಷದಿಂದ ನಾನು ಪಕ್ಷದಲ್ಲಿ ದುಡ್ದಿದ್ದೀನಿ. ನಾನು ಕೇಳಿದ್ದಿಷ್ಟೇ, ಏನೋ ಫೈಲ್ ಎತ್ಕೊಂಡೋದೆ ಸರ್, ಎಲ್ಲಿಗೋ ಆ ಫೈಲ್ ಎತ್ಕೊಂಡೋದೆ, ಆ ಫೈಲ್ ಎತ್ಕೊಂಡೋದ್ರೆ ಇದೆಲ್ಲ ಆಗಲ್ಲ. ಸೊ ಈಸಿ ಫಂಡ್ಸ್ ಅದು ತೊಗೊಂಬರೋಂಥದ್ದು, ಲೈಟಿಂಗು, ಸೊ ಬೇಸಿಕ್ ನೀಡ್ ಎಲ್ಲಿದೆ ಸರ್? ನೀವೇ ಒಂದ್ಸರಿ ವಾರ್ಡ್ನ ವೆರಿಫೈ ಮಾಡಿ, ಸೊ ಅಧಿಕಾರಿಗಳನ್ನ ಕರ್ಕೊಂಬಂದು ವೆರಿಫೈ ಮಾಡಿಸಿ. ಬೇಸಿಕ್ ಚರಂಡಿ ಕ್ಲೀನ್ ಮಾಡಿಲ್ಲ. ಸೊ ಹಿಂದೆ 10 ವರ್ಷದಿಂದ ಒಂದು ಬೇಸಿಕ್ ಲೈಟ್ಸು ಇಲ್ಲ ಸರ್, ಲೈಟ್ಗಳೆಲ್ಲ ಒಡೆದೋಗಿದೆ. ಸೊ ಒಂದು ಖಾತೆಗಳು ಹಾಕಲ್ಲ. ಸೊ ಏನು BJPಯಲ್ಲಿ ಏನು ಕೆಲಸನೂ ಆಗಲ್ಲ ಸರ್.
ಈಗ ಶಾಸಕ ಪ್ರದೀಪ್ ಈಶ್ವರ್ ಅವರು ನಿಮ್ಮ ಜೊತೆ ಸದಾಕಾಲ ಇರ್ತೀನಿ, ಏನೇ ಕಷ್ಟ ಬಂದರೂ ಇರ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ.
ಹೇಳಿದ್ದಾರೆ ಸರ್.
ನಿಮ್ಮ ಸಮಸ್ಯೆಗಳು ಶಾಸಕರು ಪ್ರದೀಪ್ ಈಶ್ವರ್ ಅವರು ಈಡೇರಿಸೋ ಭರವಸೆ ಇದೆ ತಮಗೆ?
ಸರ್, ನನಗೆ 100ಕ್ಕೆ 100ರಷ್ಟು ನಂಬಿಕೆ ಇದೆ. ನಮ್ಮ ಶಾಸಕ ಪ್ರದೀಪ್ ಈಶ್ವರ ಅಣ್ಣವರು ಈ ಸಮಸ್ಯೆಗಳನ್ನ ಸೊ ಒಂದು ದಿವಸ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಆವತ್ತು ಬಂದು ಕುಂದುಕೊರತೆಗಳನ್ನ ಇವತ್ತು ನಾವು ಸೇರ್ಪಡೆ ಕಾರ್ಯಕ್ರಮ ಇದ್ದಿದ್ದು, ಸೊ ಆ ಸೇರ್ಪಡೆ ಕಾರ್ಯಕ್ರಮ ಆದ್ದರಿಂದ ನಾವು ಕೇಳೋಕ್ಕಾಗಲ್ಲ. ಸೊ ಒಂದು ದಿವಸ ಬರ್ತೀನಿ ನವೀನ್ ಅಂತ ಹೇಳಿದ್ದಾರೆ. ಆವತ್ತು ಮನೆ ಮನೆಗೂ ಭೇಟಿ ಕೊಟ್ಟು ನಾವು ಖುದ್ದಾಗಿ ಸೊ ಶಾಸಕರು ಇವಾಗ ನೀವೇ ನೋಡ್ತಾ ಇದ್ದೀರಾ ಸರ್, ಅವರು ಕೆಲಸ ಅವ್ರ ಕೆಲಸ ಹೆಂಗಿದೆ, ಅವ್ರ ವೈಖರಿ ಹೆಂಗಿದೆ ಅಂತ ಮನೆ ಮನೆಗೆ ಹೋಗ್ತಾ ಇದ್ದಾರೆ. ಇದು ಹಿಂದೆ ಇದ್ದಂಥ ನಮ್ಮ ಶಾಸಕರು ಈ ಥರ ಮಾಡಿದರೆ ಮನೆ ಮನೆಗೂ ಅಟ್ಲೀಸ್ಟ್ ಧೈರ್ಯ ಬರುತ್ತಲ್ಲ ಸರ್. ಬಂದರು ಹೋದರು ಏನೋ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಮಾತಾಡಿದ್ರೆ, ಅಧಿಕಾರಿಗಳ ಮನೆಯಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡೋದಲ್ಲ ಸರ್, ಅಧಿಕಾರಿಗಳನ್ನ ಕೂರಿಸ್ಕೊಂಡು ಜನರ ಜೊತೆ ಮೀಟಿಂಗ್ ಮಾಡಿದ್ರೇನಲ್ವ ಸರ್ ಗೊತ್ತಾಗೋದು. ಇವಾಗ ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತಿರುತ್ತೆ, ಜನಕ್ಕೆ ಎಲ್ಲ ಇನ್ಫಾರ್ಮೇಷನ್ ಗೊತ್ತಿರಬೇಕು ಅಂತೇನಿಲ್ಲ. ಸೊ ಅದು ಜನಕ್ಕೆ ಅಧಿಕಾರಿಗಳೇ ಜೊತೆ ಬಂದಾಗ ಮಾತಾಡಿದ್ರೆ ನೀವು ಆ ಅರ್ಥ ಆಗುತ್ತೆ, ಓಕೆ this is ಇದು ಈ ಇನ್ಫಾರ್ಮೇಷನ್ ಇದು. ಯಾಕಂದರೆ ಒಬ್ಬೊಬ್ಬ ಇಲಾಖೆಗೆ ಒಬ್ಬೊಬ್ಬರು, ನನ್ನ ನಾಲೆಜ್ ಬೇರೆ ಥರ ಇರುತ್ತೆ, ಇಬ್ಬೊಬ್ಬರ ನಾಲೆಜ್ ಇನ್ನೊಂದು ಥರ ಇರುತ್ತೆ. PWD ಅಂದ್ರೇ ಒಂಥರ, ಸೊ ಸೋಷಿಯಲ್ ವೆಲ್ಫೇರ್ ಅಂದ್ರೇ ಒಂಥರ, SC ST board ಅಂದ್ರೇ ಒಂಥರ. ಸೊ ಈ ಥರ ಹಲವಾರು ಬೋರ್ಡ್ಸ್ ಇದೆ. ಎಲ್ಲರೂ ಅಧಿಕಾರಿಗಳು ಮನೆ ಹತ್ರ ಬರೋದ್ರಿಂದ ಆ ಕುಂದು ಕೊರತೆಗಳನ್ನ ಈಸಿಯಾಗಿ ಸಾರ್ಟ್ ಔಟ್ ಮಾಡ್ತಾರೆ ಅಂತ ನನಗೆ 100ಕ್ಕೂ 100 ನಂಬಿಕೆ ಇದೆ ಸರ್. ಸರ್, ನಮಗೆ ಮೈನು ನಾವು ಲೋಕಲ್ ಲೀಡರ್ಸ್ ಏನಿದ್ದೀವಿ, ಸೊ ಅವ್ರ ಜೊತೆಗೆ ನಾವು ಸೊ ನಮ್ಮ ಪ್ರದೀಪ್ ಈಶ್ವರಣ್ಣನ ಹೇಳಿದ್ದಾರೆ, ಸೊ ಸೀನಿಯರ್ಸ್ನ ಬಿಡಬೇಡಿ ಅಂತ. ಸೊ ಅವ್ರು ಸೀನಿಯರ್ಸ್ನ ಬಿಡ್ದಿರ, ಸೊ ನಾವು ಇವಾಗ ಏನು ಬಂದಿದ್ದೀವಿ ಅವ್ರು ಏನು ಹೇಳಿದ್ರೆ ಅದನ್ನು ನಾವು ಚಾಚು ತಪ್ಪದೆ ಪಾಲಿಸಿ ಸೊ ಅವ್ರನ್ನ ಗೆಲ್ಸ್ಕೊಂಬರೋವಂಥ ಕೆಲಸ ನಾವು ಮಾಡ್ತೀವಿ. ಸೊ ನಮಗೂ ಡಿಮ್ಯಾಂಡ್ ಇದೆ ಸರ್, ನಾವು ಆಸೆ ಇದ್ದೇ ಇದೆ. ಸೊ ಕೌನ್ಸಿಲರ್ ಎಲೆಕ್ಷನ್ ಕ್ಯಾಟಗರಿ ಮೇಲೆ ಡಿಪೆಂಡ್ ಅಲ್ವಾ ಸರ್. ಇವಾಗ SC ST ಈ ವಾರ್ಡಲ್ಲಿ SC ST ಇರೋದ್ರಿಂದ ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ನನ್ನ ಕ್ಯಾಟಗರಿ ನಮಗೆ ಏನಾದರೂ ಬಂತು ಅಂದರೆ ಖಂಡಿತ ನಾನೇ ಮುಂಚೂಣಿಯಾಗಿ ನಿಲ್ತ್ಕೊತೀನಿ, ನನಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬೇರೆಯವ್ರು ಬಂದರೆ ಬೇರೆಯವ್ರಿಗೆ ಮಾಡಿ ನವೀನ್ ಅಂತ ಹೇಳಿದ್ದಾರೆ. ಖಂಡಿತ ಬೇರೆಯವ್ರಿಗೆ ಬಂದರೆ ಬೇರೆಯವ್ರಿಗೆ ಮಾಡ್ತೀವಿ. ಸೊ ನಮಗಂದರೆ ನಮಗೆ ಕ್ಯಾಟಗರಿ ಬಂದರೆ ಫಸ್ಟ್ ಪ್ರಿಫರೆನ್ಸ್ ನಿಮಗೆ ಇರುತ್ತೆ ನವೀನ್ ಅಂತ ಹೇಳಿದ್ದಾರೆ. ಸೊ ನಾನು ಒಬ್ಬ ಹಿಂದುಳಿದ ವರ್ಗದ ಹುಡುಗ, ಸೊ SC ST ಅವ್ರ ಹುಡುಗನೇ, 25 ವರ್ಷ ನನಗೆ. ಸೊ ನಾನು ಎರಡು ಇನ್ಸ್ಟಿಟ್ಯೂಷನ್ ಇದೆ. ಸೊ ನಾನು ಟೀಚಿಂಗ್ ಮಾಡ್ತಾಯಿದ್ದೀನಿ, I mean mentor ಮಾಡ್ತಾಯಿದ್ದೀನಿ ಸ್ಟಾಕ್ ಮಾರ್ಕೆಟಲ್ಲಿ. ಸೊ ನನಗೂ ಆಗು ಹೋಗು ಗೊತ್ತಿದೆ, ಹೆಂಗೆ ಹೆಂಗೆ ವರ್ಕ್ ಆಗುತ್ತೆ, ಸೊ ಏನೇನಿಲ್ಲ, ಏನೇನು ಮಾನಿಟರ್ ಮಾಡಬೇಕು, ಏನೇನು ಸಮಸ್ಯೆಗಳಿದೆ, ಯುವಕರಿಗೆ ಹೆಂಗೆ ಯೂತ್ಸ್ ಎಂಪ್ಲಾಯ್ಮೆಂಟ್ ಏನು ಮಾಡಬೇಕು ಅಂತ ಎಲ್ಲ ಐಡಿಯಾಸ್ ಇದೆ ಸರ್. ಆ ಐಡಿಯಾಸಲ್ಲಿ ಇಂಪ್ಲಿಮೆಂಟ್ ಮಾಡ್ತೀನಿ. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಿದ್ದೀನಿ ಸರ್, ನಿಮಗೂ ಗೊತ್ತಿದ್ದಂಗೆ. ಸೊ ನನ್ನ ಕೈಲಾದಷ್ಟು ನಾನು ಸೋಷಲ್ ಸರ್ವಿಸ್ ಮಾಡ್ಕೊಂಡೇ ಬಂದಿದ್ದೀನಿ ಈ ಏಜಲ್ಲಿ ಸರ್.
ಎಲ್ಲ ಮುಖಂಡರಿಗೆ ನಮಸ್ಕಾರ. ಈಗ ಸೇರಿರ್ತಕ್ಕಂಥ ಯುವ ಮುಖಂಡ ನವೀನ್ ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ, ಅವ್ರ ಸಂಬಂಧಿಕರಿಗೆ, ಎಲ್ಲ ಹುಡುಗರಿಗೆ ನಾನು ಪಕ್ಷಕ್ಕೆ ಸ್ವಾಗತ ಬಯಸ್ತೇನೆ. ಎಲ್ಲ ಹುಡುಗರ ಜೊತೆನೆ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಒಂದು ದಿನ ಫಿಕ್ಸ್ ಮಾಡಿ ಪ್ರತಿ ಮನೆಗೂ ಬಂದು ಆಫೀಸರ್ ಜೊತೆ ಬಂದು ನಿಮ್ ಕಷ್ಟ ಕೇಳಿ, ನಿಮ್ ವಾರ್ಡ್ ಏನೆಲ್ಲ ಅನುಕೂಲ ಬೇಕೋ ನಾವು ನಿಮ್ ಜೊತೆ ನಿಂತ್ಕೊಂತೀವಿ. ಅದು ಪೊಲೀಸ್ ಸ್ಟೇಷನ್, ರೆವಿನ್ಯೂ, ನಾನೆಲ್ಲ ಹುಡುಗರಿಗೆ ಹೇಳಕ್ ಇಷ್ಟಪಡ್ತೀನಿ. ಹಿಂದುಳಿದವ್ರಿಗೆ, SC STಗೆ, ಬ್ಯಾಕ್ವರ್ಡ್ಸ್ಗೆ ಕಾಂಗ್ರೆಸ್ ಪಕ್ಷನೇ ಆಧಾರ. ಯಾಕೆಂದ್ರೆ ನೀವು ಬೆಳಿಬೇಕು ಅಂದ್ರೆ కాదక్క, మేము రెండు రెండు వేలు గృహలక్ష్మిలో ఇచ్చి బస్సులో ఫ్రీ ఇస్తే ఈ బీజేపీ దొంగలు పొద్దున్నే లేస్తే గ్యారెంటీలకు దుడ్డు వేస్ట్ చేస్తాన్నారు అని తిడతారు మాతవ. కాదక్క, ఇప్పుడు రెండు రెండు వేలు గ్యారంటీలకు వస్తా అంటే బీజేపీ ಇದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಗ್ಯಾರಂಟಿಗಳಿಂದ ಬಡವರು ಹೊಟ್ಟೆ ತುಂಬ್ತಿದೆ, ಒಂದೊಂದೇ ಆಗುತ್ತೆ. ಈಗ ನಾನು ಮನೆ ಮನೆಗೂ ಬರ್ತೀನಿ, ನಮ್ಮ ಹುಡುಗರ ಜೊತೆ ಬರ್ತೀನಿ, ನಿಮ್ ಕಷ್ಟ ಕೇಳ್ತೀನಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಗಿರ್ಬೇಕು.